ಸಕಲೇಶಪುರದ ಕಾಫಿ ತೋಟದಲ್ಲಿ ಇರುವ ಕೂಲಿ ಕಾರ್ಮಿಕರು ಎಂದು ಬಿಂಬಿಸಿಕೊಂಡು ಅಸ್ಸಾಂ ರಾಜ್ಯದವರು ಎಂದು ಇರುವ ಎಲ್ಲಾ ಕೂಲಿ ಕಾರ್ಮಿಕರು ಬಾಂಗ್ಲಾದೇಶದವರು, ಈ ಕೂಡಲೇ ಅವರನ್ನ ಗಡಿಪಾರು ಮಾಡಬೇಕು ಎಂದು ಮಂಜುನಾಥ ಕಬ್ಬಿನಗದ್ದೆ ಆಗ್ರಹಿಸಿದರು. ಸಕಲೇಶಪುರ ಸುತ್ತಮುತ್ತಲಿನ ತೋಟಗಳಲ್ಲಿ ಕೂಲಿ ಕಾರ್ಮಿಕರು ಎಂದು ಇರುವ ಎಲ್ಲಾ ಅಸ್ಸಾಮಿಗರು ಅವರೆಲ್ಲ ಬಾಂಗ್ಲಾದೇಶದವರಾಗಿದ್ದು, ನಗರ ಪ್ರದೇಶದಲ್ಲಿ ಬಾಡಿಗೆ ಮನೆಯಲ್ಲಿ ಐಷಾರಾಮಿಯಾಗಿ ವಾಸಿಸುತ್ತಿದ್ದು, ತಕ್ಷಣ ಬಾಡಿಗೆ ಮನೆಯಿಂದ ಹೊರಹಾಕಬೇಕೆಂದು ಆಗ್ರಹಿಸುತ್ತೇವೆ. ಸಕಲೇಶಪುರ ಸಂತೆಯಲ್ಲಿ ಬಾಂಗ್ಲಾ ಬೀಡಿಗಳು, ಗಾಂಜಾ ಮಾರಾಟವಾಗುತ್ತಿದ್ದು, ಕಣ್ಣು ಮುಚ್ಚಿ ಕೂತ ಕೃಷಿ ಮಾರುಕಟ್ಟೆ ಅಧಿಕಾರಿಗಳು ಸುಂಕ ಯಾರು ಕೊಟ್ಟರೂ ತೆಗೆದುಕೊಳ್ಳುತ್ತೇವೆ ಎಂಬ ಧೂರ್ತ ನೀತಿಯಿಂದ ಹೊರಗೆ ಬಂದು ಅಕ್ರಮವಾಗಿ ಅಂಗಡಿ ಹಾಕಿರುವ ವ್ಯಕ್ತಿಗಳ ಮೇಲೆ ಕ್ರಮ ವಹಿಸಬೇಕು. ಭಾರತದ ಗಡಿ ಹೊಂದಿಕೊಂಡಂತೆ ಇರುವ ಬಾಂಗ್ಲಾದೇಶಿ ಮುಸ್ಲಿಮರು ಈಗಾಗಲೇ ಕದ್ದು ಒಳನುಸುಳಿ ಬಂದು ಬೇರೆ ಬೇರೆ ಭಾಗಗಳಲ್ಲಿ ಸೇರಿಕೊಂಡಿದ್ದು, ಸಕಲೇಶಪುರದಲ್ಲೂ ಸಹ ಕಾಫಿ ತೋಟಕ್ಕೆ ಕೂಲಿ ಕಾರ್ಮಿಕರು ಎಂದು ಬಂದಿರುವ ಅಸ್ಸಾಮಿಗರು ಎನ್ನುವ ಕೂಲಿ ಕಾರ್ಮಿಕರು ಮೂಲತಃ ಬಾಂಗ್ಲಾದೇಶದವರು. ಕೂಲಿಗಾಗಿ ಬಂದವರು ಬಾಡಿಗೆ ಮನೆ ಮಾಡಿ ವಾಸ ಮಾಡುತ್ತಿರುವುದು ಹಾಗೂ ಹಳ ಹೊಡೆಯುವ ಯಂತ್ರ, ಸ್ಪ್ರೇ ಮೆಷಿನ್ ಇಟ್ಟುಕೊಂಡು ನಕಲಿ ದಾಖಲೆ ನೀಡಿ ವಾಹನ ಖರೀದಿ ಮಾಡುತ್ತಿರುವುದು ಜಗಜ್ಜಾಹೀರಾಗಿದೆ. ಕಾಫಿ ದರ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಳ್ಳತನ, ದರೋಡೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಸ್ಥಳೀಯ ಮುಸ್ಲಿಮರು ಬಾಂಗ್ಲಾದಿಂದ ಬಂದ ಮುಸ್ಲಿಮರ ಬೆನ್ನಿಗೆ ನಿಂತು ಅವರು ಮಾಡುವ ದೇಶದ್ರೋಹ ಕೃತ್ಯಕ್ಕೆ ಅವರ ಉಳಿವಿಗೆಗೆ ಸಹಾಯ ಮಾಡುತ್ತಿದ್ದಾರೆ. ವಾರ್ಡ್ ನಂಬರ್ 1 ರಾಘವೇಂದ್ರ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ವಾರ್ಡ್ ನಂಬರ್ 2 ಬಾಳೆಗದ್ದೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ವಾರ್ಡ್ ನಂಬರ್ 3 ಸಿಪಿಸಿ ಬೌಂಡರಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ. ವಾರ್ಡ್ ನಂಬರ್ 7, 8, 9ರಲ್ಲಿ ಅತಿ ಹೆಚ್ಚು ಬಾಂಗ್ಲಾ ಒಳನುಸುಳಿಗರು ಇದ್ದಾರೆ. ಆಚಂಗಿ, ಕುಡುಗರಹಳ್ಳಿ ಭಾಗದಲ್ಲೂ ಬಾಡಿಗೆ ಮನೆ ಮಾಡಿಕೊಂಡು ಇದ್ದಾರೆ. 19/12/25ಕ್ಕೆ ಬಾಂಗ್ಲಾದೇಶದಲ್ಲಿ ದೀಪು ಚಂದರ್ ದಾಸ್ ಎಂಬ 34 ವರ್ಷದ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿ ಮರಕ್ಕೆ ನೇತು ಹಾಕಿ ಜೀವಂತವಾಗಿ ಸುಟ್ಟು ಹಾಕಿ 2 ಗಂಟೆ 30 ನಿಮಿಷಕ್ಕೆ ಕೇಕೆ ಹಾಕಿ ನಗುತ್ತಾರೆ, ವಿಡಿಯೋ ಮಾಡಿ ವಿಕೃತ ಮೆರೆಯುತ್ತಾರೆ ಎಂದರೆ ಅದೇ ಮಾನಸಿಕತೆ ಹೊಂದಿರುವ ಮತಾಂಧರು ಇಲ್ಲಿ ಕೂಲಿಗೆಂದು ಬಂದು ಮಾಲೀಕರನ್ನು, ಹಿಂದೂ ಯುವಕರನ್ನ ಕೊಂದು ವಿಕೃತಿ ಮೆರೆದು ಕೋಮುಗಲಭೆ ಮಾಡುವ ಹುನ್ನಾರ ಇಟ್ಟುಕೊಂಡಿದ್ದಾರೆ. ಅಸ್ಸಾಮಿಗರು ಕೂಲಿ ಸೋಗಿನಲ್ಲಿ ಇರುವ ಬಾಂಗ್ಲಾದೇಶ ನುಸುಳಿಗರು ಈ ತಕ್ಷಣ ಅಸ್ಸಾಮಿಗನವರ ಹೆಸರಿನಲ್ಲಿ ಇರುವ ಎಲ್ಲ ಕೂಲಿ ಕಾರ್ಮಿಕರನ್ನು ಗಡಿಪಾರು ಮಾಡಬೇಕೆಂದು ಈ ಮನವಿ ಮೂಲಕ ಕೇಳಿಕೊಳ್ಳುತ್ತೇವೆ. 10 ದಿನದ ಒಳಗೆ ಅಸ್ಸಾಮಿಗ ಸೋಗಿನಲ್ಲಿ ಇರುವ ಬಾಂಗ್ಲಾದವರನ್ನ ಓಡಿಸಬೇಕು. ಇಲ್ಲದಿದ್ದಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟಿಸಿ ರಾಷ್ಟ್ರಪತಿಗಳ, ಪ್ರಧಾನಿಗಳ ಗಮನ ಸೆಳೆಯಲಾಗುವುದು ಎಂದು ಪ್ರತಿಭಟನಾ ಶ್ರದ್ಧಾಂಜಲಿ ಮೂಲಕ ತಿಳಿಸುತ್ತಿದ್ದೇವೆ ಎಂದರು.
ಹೇಳಿದ್ರು, ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಆಗ್ಬೇಕು ಅಂದ್ರೆ ಅಲ್ಲಿರುವಂತಹ ಮುಸಲ್ಮಾನರು ಈ ಕಡೆ ಬರಬೇಕು ಭಾರತಕ್ಕೆ, ಭಾರತದಲ್ಲಿರುವಂತಹ ಮುಸಲ್ಮಾನರು ಹಿಂದೂಗಳು ಭಾರತಕ್ಕೆ ಬರಬೇಕು, ಹಾಗೆ ಭಾರತದಲ್ಲಿರುವಂತಹ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕು ಅಂತ ಏನ್ ಹೇಳಿದ್ರು. ಅದೇ ರೀತಿಯಾಗಿ ಇವತ್ತು ಮೋದಿಯವರು ಆ ಬಾಬಾ ಸಾಹೇಬ್ರ ಮಾತನ್ನ ನಿಜ ಮಾಡಬೇಕು. ಅಲ್ಲಿರುವಂತಹ ಯಾರು ಹಿಂದೂಗಳಿದ್ದಾರೆ, ನರಕವನ್ನ ಅನುಭವಿಸ್ತಿದ್ದಾರೆ, ಅವರನ್ನ ಭಾರತಕ್ಕೆ ಕರೆತರುವಂತಹ ಕೆಲಸ ಮಾಡಬೇಕು. ಹಾಗೆ ಇಲ್ಲಿ ಯಾರು ಅಕ್ರಮವಾಗಿ ನೆಲೆಸಿದ್ದಾರೆ ಬಾಂಗ್ಲಾದೇಶಿಗಳು, ಅವರನ್ನ ಹೆಚ್ಚು ಕಡಿಮೆ ಅಲ್ಲಿ ಏನು ಹಿಂದೂಗಳಿದ್ದಾರೋ ಅದಕ್ಕಿಂತ ಹೆಚ್ಚು ಮತ್ತು ಮುಸಲ್ಮಾನರು ಅಕ್ರಮವಾಗಿ ಬಂದು ಭಾರತದಲ್ಲಿ ನೆಲೆಸಿದ್ದಾರೆ. ಅವ್ರನ್ನೆಲ್ಲ ಹುಡುಕಿ ಹುಡುಕಿ ಬಾಂಗ್ಲಾದೇಶಕ್ಕೆ ಓಡಿಸುವಂತ ಕೆಲಸ ಮಾಡಬೇಕು ಹಾಗೂ ರಾಜತಾಂತ್ರಿಕವಾಗಿ ಕಟ್ಟಿ ಹಾಕುವಂತಹ ಕೆಲಸವನ್ನ ಮಾಡಬೇಕು ಬಾಂಗ್ಲಾದೇಶವನ್ನ. ಪಾಕಿಸ್ತಾನ
ಸಹ ಈ ಬಾಂಗ್ಲಾದವ್ರನ್ನ ಇಟ್ಕೊಳ್ಬಾರ್ದು. ಮುಂದಿನ ದಿನಗಳಲ್ಲಿ ಇವರು ಇಡೀ ಸಮಾಜಕ್ಕೆ ಕಂಟಕ, ಆಂತರಿಕವಾದಂತಹ ಮತ್ತು ಬಾಹ್ಯ ಭದ್ರತೆಗೂ ಸಹ ಇವರು ಕಂಟಕ ಆಗ್ತಾರೆ. ಯಾವುದೇ ಕಾರಣಕ್ಕೂ ಸಹ ಇವ್ರನ್ನ ಇಟ್ಕೊಳ್ಬಾರ್ದು ಅಂತ ಬಿಟ್ಟು ಅಂತ ಹೇಳಿ ಇವತ್ತು ಹಿಂದೂ ಹಿತರಕ್ಷಣಾ ವೇದಿಕೆ ಕಾರ್ಯಕರ್ತರುಗಳು ಪ್ರತಿಭಟನೆ ಮಾಡಿದೆ. ಈ ಪ್ರತಿಭಟನೆ ಕೇವಲ ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ಇಲ್ಲಿಂದ ಪ್ರಾರಂಭವಾಗುತ್ತೆ. ಇನ್ನು 10 ದಿನಗಳಲ್ಲಿ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂತ ಬಿಟ್ಟು ಅಂತ ಕೇಳಿದ್ರೆ ಉಗ್ರ ಹೋರಾಟವನ್ನ ಮಾಡ್ತೀವಿ. ಆ ಹೋರಾಟದಲ್ಲಿ ಏನೇ ಅಹಿತಕರಗಳ ಘಟನೆ ಆದ್ರೂ ಸಹ ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ನೇರವಾಗಿ ಹೊಣೆ ಆಗುತ್ತೆ ಅಂತ ಬಿಟ್ಟು ಅಂತ ಹೇಳಿ ನಾನು ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ.
ಈ ಸಂದರ್ಭದಲ್ಲಿ ಶಿವಾನಂದ ಅಧ್ಯಕ್ಷರು, ಹಿಂದೂ ಹಿತರಕ್ಷಣಾ ವೇದಿಕೆ, ಕೌಶಿಕ್ ಎಚ್ಎಂ, ಪ್ರದೀಪ್ ಪೂಜಾರಿ, ವೀರೇಶ್, ಶ್ರೀಜಿತ್, ದುಷ್ಯಂತ್ ಗೌಡ, ಸಿದ್ದಾಪುರ ಶೇಖರ್, ಧರ್ಮರಾಜ್, ಆಟೋ ಲೋಕಿ, ರವಿ ಎಬ್ಬಸಾಲೆ, ಪ್ರಶಾಂತ್ ಆಟೋ ರವಿ ಉಪಸ್ಥಿತರಿದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.